ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome back to my YouTube channel. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ತುಂಬ ತುಂಬ ಹೆಲ್ಪ್ ಆಗತ್ತೆ. ಶ್ರೀ ರಾಘವೇಂದ್ರ ಪ್ರಭುವಿನ ಆಶೀರ್ವಾದ ಕೂಡ ನಿಮಗೂ ಸಿಗತ್ತೆ ಈ ವಿಡಿಯೋ ಶೇರ್ ಮಾಡೋದ್ರಿಂದ. ಸೊ ಇವತ್ತಿನ ರಾಯರ ಒಂದು ಕೃಪೆಗೆ ಯಾರು ಪಾತ್ರ ಆಗ್ಯಾರಲ್ಲ ಅವ್ರ ಬಗ್ಗೆ ದಿನ ಒಬ್ಬರ ಬಗ್ಗೆ ತಿಳಿಸ್ತೇನೆ. ನಾ ತುಂಬ ಜನ ಸಪೋರ್ಟ್ ಮಾಡತ್ತೀರಿ, ನೋಡಿ ಎಲ್ಲರಿಗೂ ಶೇರ್ ಮಾಡಿ, ತುಂಬ ಖುಷಿ ಆಗತೈತಿ. ಹಿಂಗೆ ಎಲ್ಲರಿಗೂ ಶೇರ್ ಮಾಡ್ತಾ ನನಗೆ ಸಪೋರ್ಟ್ ಮಾಡಿ. ಮತ್ತು ಏನಪ್ಪ ಅಂದರೆ ಒಬ್ಬರು ಹೇಳಿದರು, ಏನಪ್ಪ ಅಂದರೆ ಕಮೆಂಟ್ ಹಾಕಿದ್ರು, ಏನಂದ್ರೆ ಬರೀ ರಾಯರ ಒಂದು ಸೇವೆ ಮಾಡ್ಕೋತಿದ್ರೆ ಯಾವುದೂ ಸಾಧನೆ ಮಾಡೋಕ್ಕಾಗಂಗಿಲ್ಲ, ಮತ್ತು ನಮ್ಮ ಪರಿಶ್ರಮನೂ ಅಷ್ಟೇ ಬೇಕಂತೇಳಿ ಒಬ್ಬರು ಕಮೆಂಟ್ ಹಾಕಿದರು. ಸೊ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೇನೆಂದ್ರೆ, ನಾನು ಹೇಳಿದೆವು, ನಾ ಪ್ರತಿ ಸಲ ಹೇಳುವಾಗೂ ಒಂದು ರಾಯರ ಕೃಪೆ ಪಡ್ಕೋರಿ, ನಿಮ್ಮ ಪರಿಶ್ರಮದ ಜೊತೆ ರಾಯರ ಕೃಪೆ ಪಡ್ಕೊಂಡ್ರೆ ನೀವು ಜೀವನದಲ್ಲಿ ಸಾಧ್ಸಕ್ಕೆ ಸಾಧ್ಯ ಆಕತೈತಿ ಅಂತ ಹೇಳ್ತೀನಿ. ಯಾರಿಗೂ ಏನೂ ಕೆಲಸ ಮಾಡ್ಲಾರ್ದನ ಬರೇ ಪೂಜೆ ಮಾಡ್ಕೋತ ಕೂತ್ರೆ ಯಾರಿಗೂ ಏನೂ ಸಾಧ್ಯ ಆಗಂಗಿಲ್ಲ ಸಾಧ್ಸಕ್ಕೆ. ಸೊ ನಾ ಯಾವುದೇ ವಿಡಿಯೋದಾಗೂ ಪರ್ಫೆಕ್ಟಾಗಿ ಬರೀ ರಾಯರ ಸೇವೆ ಮಾಡಿದ್ರೆ ನಿಮ್ಗೆ ಏನು ಬೇಕಾ ಸಿಗ್ತೈತೆ ಅಂತ ಯಾವತ್ತೂ ಹೇಳಿಲ್ಲ. ನಿಮ್ಮ ಒಂದು ಪರಿಶ್ರಮದ ಜೊತೆ ರಾಯರ ಒಂದು ಅನುಗ್ರಹ ಸಿಕ್ತಂದ್ರೆ ಖಂಡಿತ ನೀವು ಸಕ್ಸಸ್ ಕಾಣ್ತೀರಂತ ಹೇಳಿ ನಾನು. ಮತ್ತು ಅದಕ್ಕೂ ತುಂಬ ಜನ ಕೆಳಗಡೆ ರಿಪ್ಲೈ ಮಾಡ್ಯಾರ, ಏನಂದ್ರೆ ಕಾಮೆಂಟ್ಗೆ ನಾನು ಏನೂ ಮಾಡಿರಲಿಲ್ಲ, ಹಂಗೆ ನಾ ಹೋಗಿ ರಾಯರ ನೆನ್ಕೋತ ಹೋಗಿ ಎಕ್ಸಾಮ್ ಬರ್ದ್ನಿ, ಪಾಸ್ ಆದ್ನಿ ಅಂತ. ನಾ ಆ ಥರ ಎಲ್ಲ ಭರವಸೆ ಕೊಡೋಕೆ ಸಾಧ್ಯ ಆಗಂಗಿಲ್ಲ. ಯಾಕಪ್ಪ ಅಂದ್ರೆ ನಮ್ಗೆ ನಾನು ಯಾಕೆ ಭಕ್ತಿ ಮಾಡತ್ ಹೇಳಾಕತ್ತೇನಂದ್ರೆ ಒಂದೇ ಒಂದು ಕಾರಣ ಏನಂದ್ರೆ, ನಮ್ದು ನಮ್ಮ ಯುಕ್ತಿ ಜೊತೆ ಭಕ್ತಿನೂ ಇತ್ತಂದ್ರೆ ನಾವು ಸಕ್ಸಸ್ ಕಾಣ್ತೀವಿ ಅಂತೇಳಿ ನಾ ಹೇಳ್ತೇನೆ. ಏನಪ್ಪ ಅಂದ್ರೆ ನಾವು ಅಂದ್ರೆ ಬರೀ ಪ್ರತಿ ಸಲ ಬರೀ ಓದು ಓದು ಆಗೋಕ್ಕಿಂತನೂ ಒಂದೊಂದು ಸಲ ಅನುಗ್ರಹ ಕೂಡ ತುಂಬ ಹೆಲ್ಪ್ ಆಗತ್ತೆ. ಏನು ಗೊತ್ತಾ, ಈಗ ಯಾವುದೇ ಡಾಕ್ಟರ್ಸ್ ಆದ್ರೂ ಸರ್ಜರಿ ಮಾಡ್ಬೇಕಾದ್ರೆ ಅವ್ರಿಗೆ ಕಲ್ತಿರ್ತಾರೆ, ಎಲ್ಲ ಗೊತ್ತಿರತ್ತೆ. ಆದ್ರೂ ದೇವ್ರ ಪೂಜೆ, ದೇವ್ರ ಫೋಟೋಕ್ಕೆ ಪೂಜೆ ಮಾಡ್ಲಾರ್ದೆ ಯಾವುದೇ ಕೂಡ ಸರ್ಜರಿ ಮಾಡಂಗಿಲ್ಲ. ಹಂಗೆ ಯಾವುದೇ ಒಂದು ಹಾಸ್ಪಿಟಲು, ಯಾವುದೇ ಒಂದು ಸ್ಕೂಲ್ ಆಗಿರ್ಬೋದು, ಏನೇ ಒಂದು ಕಾರ್ಯಕ್ರಮ ಮಾಡಿದ್ರಾಗಿರ್ಬೋದು, ಏನಪ್ಪ ಅಂದ್ರೆ ಅವ್ರಿಗೆ ಮಾಡ್ತೀವಿ ಅನ್ನೋದು ಗೊತ್ತಿರ್ತೈತಿ, ನಮ್ಮಿಂದ ಆಗತ್ತೆ ಅನ್ನೋದು ಗೊತ್ತಿರ್ತದೆ, ಆದರೂ ದೇವರ ಆಶೀರ್ವಾದ ಒಂದು ಪಡ್ಕೋತಿರ್ತಾರೆ. ಹಂಗೆ ನಾನು ಹೇಳಿದ್ದು, ನೀವು ಏನೇ ಮಾಡಿ ಅದರಲ್ಲೂ ಏನಪ್ಪ ಅಂದ್ರೆ ದೇವರ ಒಂದು ನಾವು ನಾಮಸ್ಮರಣೆಯಲ್ಲಿದ್ದರೆ ನಮ್ಗೆ ನೆಗೆಟಿವ್ ಥಿಂಕಿಂಗ್ ಎಲ್ಲ ದೂರ ಆಕ್ಕಿರ್ತಾವೆ. ಏನಪ್ಪ ಅಂದ್ರೆ ನಾವು ಕೆಟ್ಟ ಯೋಚನೆ ಮಾಡ್ತಿರಂಗಿಲ್ಲ, ಅವೆಲ್ಲ ದೂರ ಆಕ್ಕಿರ್ತಾವೆ ನಮ್ಗೆ. ಅಂದ್ರೆ ಹಂಗೆ ಮಾಡೋದ್ರಿಂದ ನಾವು ಸಕ್ಸಸ್ ಕಡೆ ಸಾಗ್ಲಾಕ ಸಾಧ್ಯ ಆಕತಿ. ನಾ ಆ ರೀತಿ ಒಳಗನ ಹೇಳಿದ್ದು. ಏನಪ್ಪ ಅಂದ್ರೆ ಏನು ಓದ್ಲಾರ್ದ ಬರೀಲಾರ್ದ ನಾನು ಎಕ್ಸಾಮ್ ಪಾಸ್ ಮಾಡಂದ್ರೆ ರಾಯರು ಖಂಡಿತ ಆಗಂಗಿಲ್ಲ. ಅದ್ರ ಜೊತೆಗೆ ನಾವು ಓದುತ್ತಾ ಬರೆಯುತ್ತಾ ಭಕ್ತಿ ಮಾಡ್ಕೋತಾ ರಾಯರನ್ನ ನೆನೆಸ್ಕೋತಾ ಇದ್ರೆ ನಾವು ಸಕ್ಸಸ್ 100% ಕಾಣ್ತೀವಿ ಅಂಥೇಳಿ ಆ ರೀತಿ ಒಳಗೆ ಹೇಳೇನಿ. ನೀವು ತಪ್ಪು ತಿಳ್ಕೊಂಡು ಏನೇನೋ ಕಮೆಂಟ್ ಹಾಕಕ್ಕೆ ಹೋಗಬೇಡ್ರಿ, ಹೇಳ್ತೇನೆ. ರಾಯರು ಮೆಚ್ಚಂಗಿಲ್ಲ ಇದನ್ನು. ನಾನು ಪ್ರತಿಯೊಂದು ವಿಡಿಯೋದಾಗ ತೆಗೆದು ನೋಡಿರಿ, ಯಾವುದಾದ್ರೂ ತಪ್ಪು ಹೇಳಿದ್ರೆ ನೀವು ಬೇಕಾದಂಗೆ ಹೇಳ್ರಿ, ನಾನು ತಿದ್ಕೋತೇನೆ. ಸೊ ನಾ ಯಾವುದರಲ್ಲೂ ಯಾವ ಮಿಸ್ಟೇಕು ಮಾಡಿಲ್ಲ ಅಂದು ನಾ ಧೈರ್ಯವಾಗಿ ಹೇಳ್ತೀನಿ, ನನ್ನ ಜೊತೆ ರಾಯರು ಅದಾರ. ಸೊ ಏನಪ್ಪ ಅಂದ್ರೆ ಖಂಡಿತ ಅಲ್ಲೇ ರಿಪ್ಲೈ ಕೊಟ್ಟಾರ ನಿಮ್ಗೆ, ಅದ್ರ ಮೂಲಕ ತಿಳಿದಿರ್ತೈತೆ ಅನ್ಕೋತೇನಿ. ತುಂಬ ಜನ ನೋಡಾಕತ್ತಾರ, ತುಂಬ ಜನ ಶೇರ್ ಮಾಡತ್ತಾರ. ಅವ್ರಿಗೆ ತುಂಬ ನಾ ರಾಯರಿಗೆ ಕೇಳ್ಕೊತೇನೆ, ಅವ್ರಿಗೆ ತುಂಬ ಒಳ್ಳೇದು ಮಾಡಲಿ ಅಂತ. ಮತ್ತು ಏನಂದ್ರೆ ಯಾರು ಅಂದ್ರೆ ಈಗ ನಾವು ದುಡ್ದಷ್ಟು ದುಡಿದ್ರೆ ನಮಗೆ ಪಗಾರ ಇರ್ತೈತಿ. ಯಾಕಪ್ಪ ಅಂದ್ರೆ ಒಂದು ಹೇಳಕ್ಕೆ ಇಷ್ಟಪಡ್ತೇನೆ, ನಾವು ಕೆಲಸ ಮಾಡಿದ್ರೆ ನಮಗೆ ಪಗಾರ ಇರ್ತೈತಿ. ಹಂಗನ ನಾವು ಎಷ್ಟು ನಾವು ಸೇವೆ ಮಾಡ್ತೀವಿ, ಎಷ್ಟು ನಾವು ದೇವರಿಗೆ ನಡ್ಕೋತೀವಿ, ಅಷ್ಟು ನಮಗೆ ಅದ್ರ ಪ್ರತಿಫಲ ಸಿಗ್ತಿರ್ತೈತಿ. ಕೆಲವೊಂದಿಷ್ಟು ಜನ ಹೇಳ್ತಾರೆ, ಬರೀ ಪೂಜೆ ಮಾಡಿದ್ನಿ ನಮಗೆ ಅನುಗ್ರಹನ ಸಿಗಲಿಲ್ಲ, ನಾ ಉಪವಾಸ ಮಾಡೀನಿ ನನಗೆ ಅನುಗ್ರಹನ ಸಿಗಲಿಲ್ಲ ರಾಯರದು, ಹೀಗೆಲ್ಲ ಹೇಳ್ತಾರೆ. ಹಾಗೆಲ್ಲ ಆಗಂಗಿಲ್ಲ. ಭಕ್ತಿ, ಯುಕ್ತಿ, ಪರಿಶ್ರಮ ಎಲ್ಲ ಶ್ರದ್ಧೆ ಎಲ್ಲವೂ ಒಟ್ಟಾಗಿ ಕೂಡಿದಾಗ ಮಾತ್ರ ನಾವು ಸಕ್ಸಸ್ಸನ್ನು ಕಾಣಕ್ಕೆ ಸಾಧ್ಯ ಆಗ್ತೈತಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಏನಪ್ಪ ಅಂದ್ರೆ ಯಾರ ರಾಯರ ಸೇವೆ ಮಾಡ್ತೇನಂದರೂ ನಿಮ್ಮ ಪರಿಶ್ರಮ ತುಂಬಾ ಇರಲಿ ಅಂತ ನಾ ಹೇಳ್ತೇನೆ. ಆಮೇಲೆ ನೀವು ಏನೋ ಓದುತ್ತಿದ್ರೆ, ಏನೋ ಒಂದು ಕೆಲಸ ಮಾಡ್ಬೇಕು ಅಂದ್ಕೊಂಡಿದ್ರೆ ಅದ್ರ ಜೊತೆಗೇನೆ ಒಂದು ಸೇವೆಯನ್ನು ಮಾಡ್ಕೊತ ನೀವು ಸಕ್ಸಸ್ ಕಾಣ್ರಿ. ಯಾವುದು ಒಂದೇ ಸಿಗಲಿ ಅಂದರೆ ಯಾವುದೇ ಕಾರಣಕ್ಕೂ ಸಿಗಂಗಿಲ್ಲ. ಬರೀ ನಾ ಕೆಟ್ಟ ಕೆಲಸ ಮಾಡಿ ರಾಯರಿಗೆ ಕೈ ಮುಗಿದ್ರೆ ರಾಯರು ನಂಗೆ ಇದನ್ನ ಒಳ್ಳೇದು ಮಾಡಂದ್ರೆ ಯಾವತ್ತೂ ಸಾಧ್ಯ ಆಗಂಗಿಲ್ಲ. ಆದಷ್ಟು ಒಳ್ಳೆ ಕೆಲಸ ಮಾಡಿರಿ. ಒಳ್ಳೆ ಕೆಲಸ ಮಾಡ್ಕೋತಿದ್ರೆ ಖಂಡಿತ ನೀವು ಸೇವೆ ಮಾಡೋಕ್ಕಿಂತ ಹೆಚ್ಚು ಇದನ್ನಾಗ್ತೈತಿ. ಒಬ್ರಿಗೆ ಸಹಾಯ ಮಾಡೋದಾಗಿರ್ಬೋದು, ಧನ ಸಹಾಯ ಇರ್ಬೋದು, ಅನ್ನ ಸಹಾಯ ಇರ್ಬೋದು, ಮತ್ತು ಏನೋ ಒಂದು ಎತ್ತಿ ಕೊಡೋದು, ಮತ್ತು ಏನೋ ಸಣ್ಣ ಪುಟ್ಟ ಒಂದು ಸಹಾಯಗಳಿರ್ತಾವೆ. ಏನಪ್ಪ ಅಂದ್ರೆ ವಯಸ್ಸಾದವರಿಗೆ ಏನಾದರೂ ಹಿಂಗೆ ಒಯ್ದು ಕೊಡೋದಾಗಿರ್ಬೋದು, ಈ ಥರ ಎಲ್ಲವೂ ಸಹಾಯನೇ. ಆ ರೀತಿ ನೀವು ಒಳ್ಳೆ ಒಳ್ಳೆ ಕಾರ್ಯ ಮಾಡ್ತಿದ್ರೆ ಭಗವಂತ ತಾನಾಗೆ ಮೆಚ್ತಾನೆ. ಬರೀ ನೀವು ಸೇವೆನ ಮಾಡಬೇಕು ಅನ್ನೋದು ಏನು ಅವಶ್ಯಕತೆ ಇರೋಂಗಿಲ್ಲ. ಒಬ್ಬರಿಗೆ ಅನ್ನದಾನ ಮಾಡ್ತಿದ್ರೆ ಪ್ರತಿ ಸಲ ಯಾರೋ ಒಬ್ಬರು ಅನ್ನ ಕೇಳ್ಕೊಂಬಂದ್ರೆ ಅನ್ನ ಕೊಡ್ತಿದ್ರೆ, ನೀರು ಇರಲ್ದವ್ರಿಗೆ ಹಸುಗಳಿಗೆ ಆಹಾರ, ಈ ರೀತಿ ಎಲ್ಲ ಥರದಲ್ಲೂ ಅದು ಎಲ್ಲವೂ ಸೇವೆಗೇನ ಸೇರ್ಪಡೆ ಆಗತ್ತೆ. ಹಾಗಾಗಿ ಯಾವುದೇ ರೀತಿ ನೀವು ಮಾಡ್ತಿದ್ರೂ ಅದನ್ನೆಲ್ಲ ರಾಯರು ಮೆಚ್ಕೊಂಡೇ ಮೆಚ್ಕೋತಾರೆ. ರಾಯರು ಮೆಚ್ಚೋ ಥರ ಕೆಲಸ ಮಾಡಿ ರಾಯರ ಅನುಗ್ರಹ ಪಡ್ಕೋರಿ. ಬರೀ ಕೆಟ್ಟ ಕೆಲಸ ಮಾಡ್ಕೊಂಡು ಎಲ್ಲರಿಗೂ ಮೋಸ ಮಾಡಿ ದ್ರೋಹ ಮಾಡಿ ನನಗೆ ರಾಯರೇ ಒಳ್ಳೇದು ಮಾಡಿರಿ ಅಂದರೆ ಯಾವತ್ತೂ ರಾಯರು ಮೆಚ್ಚಂಗಿಲ್ಲ. ಸೊ ಒಳ್ಳೆ ಕೆಲಸ ಮಾಡ್ಕೋತಾ ಇದ್ರಿ ಅಂದ್ರೆ ಖಂಡಿತ ರಾಯರು ಮೆಚ್ಚೇ ಮೆಚ್ಚಿ ನಿಮ್ಮ ಒಂದು ಒಳ್ಳೆಯ ಗುಣಕ್ಕೆ ಅವರು ಸೋಲಾಕ ಬೇಕು. ಒಳ್ಳೆಯ ಗುಣ ಇದ್ದವ್ರಿಗೆ ರಾಯರು ಖಂಡಿತ ಬೇಗನೆ ಒಲಿತಾರಂತ ಹೇಳ್ಬೋದು. ಹಾಗಾಗಿ ಆದಷ್ಟು ಒಳ್ಳೆ ಕೆಲಸ ಮಾಡಿರಿ, ಒಳ್ಳೆ ಕೆಲಸ ಮಾಡ್ಕೊಂಡ ರಾಯರ ಸೇವೆ ಮಾಡಿರಿ, ನಿಮಗೆ ಸಕ್ಸಸ್ ಅಂತೂ ಕಟ್ಟಿಟ್ಟ ಬುತ್ತಿ. ಇದು ರಾಯರ ಪಾದದ ಮೇಲೆ ಆಣೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದ್ರೆ ನಾವು ಒಳ್ಳೆ ಭಾವನೆ ನಮ್ಮ ಗುಣ ಒಳ್ಳೇದಿತ್ತಂದ್ರೆ ಖಂಡಿತ ರಾಯರು ಒಲ್ದೇ ಒಲಿತಾರಂತ ಹೇಳಿ ನಾ ಹೇಳ್ತೀನಿ. ರಾಯರ ಸೇವೆ ಮಾಡಿ ಅನುಗ್ರಹ ಪಡ್ಕೊಳ್ಳಿ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಯಾರ್ಯಾರು ವಿಡಿಯೋ ನೋಡ್ರಿ, ಎಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ. Thank you so much.